I got such type of opportunity. So thank you, Doctor Saab. And uh, please, sir, please, sir. Welcome, sir. And uh, I request to our Ashok sir, Deputy Manager, kindly honor. Hello, doctor. Please, please, sir. Please, please, sir.
Sir ಹಾಗೂ ಆಂಜನೇಯ ಸರ್ ಇದ್ದಾರೆ ಹಾಗೂ ಅಶೋಕ್ ಸಿ ಮಂಜುನಾಥ ಮಾಡಿ ಎಲ್ಲರಿಗೂ. First of all, I thank for on behalf of my hospital and my organization for providing this opportunity to give service. Not we cannot say it's our duty. ಒಂದು ಒಂದು ಲಕ್ಷ ಕೊಟ್ಟಿರ್ತಕ್ಕಂಥ ಮೆಂಬರ್
ठीक है ಅವ್ರದ್ದೇ ಅಂತೆ ಫೋನ್.
ಬ್ರಾಂಚಲ್ಲಿ ಸೊ ಡೈನಮಿಕ್ ಪರ್ಸನ್. ಫಸ್ಟ್ ಅವಾಗ ಏನು ಗಂಗಾವತಿ ಇದ್ದಿದ್ದು ಇದು ಪೇಪರ್ ವರ್ಕ್ ಅವರೇ ಎಲ್ಲ ಮಾಡಿ ಗೈಡ್ ಮಾಡಿ ಎಲ್ಲ ಮಾಡಿದ್ರೆ ಆ ಟೈಮಲ್ಲಿ ಫೋರ್ಟೀನ್ ಲ್ಯಾಕ್ಸ್ ಲೋನ್ ಮಾಡಿದ್ರು ನಮ್ಮ ಹಾಸ್ಪಿಟಲ್. ಆಫ್ಟರ್ that somehow ಅದು ಆಮೇಲೆ ಎಲ್ಲೆಲ್ಲೋ ಬ್ರಾಂಚ್ ಶಿಫ್ಟ್ ಮಾಡಿದ್ರು. There was a problem, cannot see ಏನು ಎಕ್ಸಾಕ್ಟ್ಲಿ ಪ್ರಾಬ್ಲಮ್ ಇತ್ತು ಅಂತ. ಸಮ್ ಸರ್ವಿಸ್ ಪ್ರೊವೈಡಿಂಗ್ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇತ್ತು. ಅವಾಗ ನಾವು ಮತ್ತೆ ಕಾರ್ಪೊರೇಷನ್ ಬ್ಯಾಂಕ್ ಅಂತ ಸ್ಟಾರ್ಟ್ ಆಯಿತು, ಅಲ್ಲಿ ಯೂನಿಯನ್ ಬ್ಯಾಂಕ್ ಆಯಿತು. But sir came as a patient almost two two and half years back ನಮ್ಮ ಹಾಸ್ಪಿಟ್ಲಿಗೆ ಬಂದಾಗ ಹಂಗೆ ಎಸ್ ಬಿ I ಗೊತ್ತಾಯಿತು. ಬಟ್ ರಿಯಲಿ I appreciate ಅವರ ಒಂದು passionate about his work, dedication, service. Really ನಾನು ಈಗ ನಿಮ್ಮಲ್ಲೇ ಲೋನ್ ತೊಗೊಂಡಿದ್ದೀನಿ ನನ್ನ ಒಂದು ಇನೋವಾ ವೆಹಿಕಲಿಗೆ. ಸರ್ ಏನಂದ್ರೆ ಅವರದೇ ಎಲ್ಲ ಪೇಪರ್ಗಳು ಕಂಪ್ಲೀಟ್ ಮಾಡಿ ಅದು ಟೇಬಲ್ ಮೇಲೆ ಸ್ಯಾಂಕ್ಷನ್ ಮಾಡಿಕೊಟ್ರು. Really thank you sir. ಇಲ್ಲ, ಈಗಲೂ ನನ್ನ ನಮ್ಮ ಸ್ಟಾಫ್ ಯಾವತ್ತೂ ಬಂದರೆ ಎಲ್ಲರೂ ಕೋಆಪ್ರೇಟ್ ಮಾಡ್ತಾ ಇದ್ದಾರೆ. ಸೊ ಎನಿಥಿಂಗ್, ನಿಮ್ಮ ಒಂದು S B I general insurance ಏನು ಸ್ಕೀಮ್ ಇದೆ ಸರ್, ಹೆಲ್ತ್ ಸ್ಕೀಮ್ ನಮ್ಮ ಹಾಸ್ಪಿಟಲ್ ರಿಕಮೆಂಡೇಶನ್ ಇದೆ. Almost all banks, all companies ಎಲ್ಲ including S S ಇರ್ಬೋದು, ಈ ನಿಮಗೆಲ್ಲ ಮಂಜುನಾಥ ಗುಡಿ ಅಂತ ಇದ್ದಾವೆ, ಬೆಂಗಳೂರಲ್ಲಿ ಬಂದು ಮಾಡ್ತಾರೆ, ಅದು ಇರ್ಬೋದು, ಎಲ್ಲ ಇದೆ. ಯಾವುದೇ ಏನಾದರೂ ನಮ್ಮ ಕಡೆಯಿಂದ ಎನಿ ಸರ್ವಿಸ್ ಇದ್ದರೆ ಫ್ಯೂಚರ್ ಶೂರ್ ನಾವು ಕೊಡ್ತೀನಿ ಅದನ್ನು. ಅದು ಮೊನ್ನೆ ಬಂದಾಗ ಗೊತ್ತಾಯಿತು ಸರ್ is transferring to Chitradurga ಅಂತ. Really were missing you. Very very good manager. ಎಲ್ಲ ಸ್ಟಾಫ್ ಚೆನ್ನಾಗಿದ್ದೀರಿ, ಇಲ್ಲಿ ನೋಡ್ತೀನಲ್ಲ. ಲಾಂಗ್ ಗ್ಯಾಪ್ ಎಸ್ ಬಿ ಐದಲ್ಲಿ ಇಷ್ಟು ಇದರಲ್ಲಿ ಮಾಡ್ತಾ ಇದ್ದಿದ್ದು ಮಧ್ಯದಲ್ಲಿ ಸ್ವಲ್ಪ.
ಸುಮಾರು ಇಲ್ಲಿನ ಲೋಕಲ್ ಇರ್ತಕ್ಕಂಥ ಎಲ್ಲ ಬ್ರಾಂಚ್ ನಮ್ಮ ಸ್ಟಾಫ್ಗಳಿಗೆ, ಇಲ್ಲಿರ್ತಕ್ಕಂಥವರಿಗೆ ನಮ್ಮ ಡಾಕ್ಟರ್ ಹನುಮಂತಪ್ಪ ಸರ್ ಅವರು ಈ ಗಂಗಾವತಿಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಈ ಕಣ್ಣಿನ ಆಸ್ಪತ್ರೆ ಮಾಡಿ ಸುಮಾರು ಜನರಿಗೆ ಸಹಾಯ ಸಹಕಾರ ಮತ್ತು ವಿಶೇಷವಾಗಿ ಸಮಾಜ ಸೇವೆಯಲ್ಲಿ ಸಹ ಲಯನ್ಸ್ನಲ್ಲಿ ಒಳ್ಳೆ ಪೋಸ್ಟ್ನಲ್ಲಿ ಇದಾಗಿದ್ದಾರೆ ಅಧ್ಯಕ್ಷರಾಗಿ. ಆಮೇಲೆ ವಿಶೇಷವಾಗಿ ಈ ಹಾಸ್ಪಿಟಲಲ್ಲಿ ಉಚಿತ ಕಣ್ಣಿನ, ನಾವು ನಮ್ಮ ರೋಟರಿಯಿಂದ ಸಹ ಸಾಕಷ್ಟು ಸರ್ ಅವರ ಹೆಲ್ಪ್ ತೊಗೊಂಡಿದ್ದೀವಿ. ಈ ಒಂದು ತಮ್ಮ ಏನು ಹಾಸ್ಪಿಟಲ್ದು ಅದು ಒಂದು ವೃತ್ತಿ ಆದರೆ, ವಿಶೇಷವಾಗಿ ಈ ಒಂದು ಸ್ಪೆಷಲ್ ಆಗಿಂತ ಎಂಪ್ಲಾಯ್ಸ್ಗಿರ್ಬೋದು, ಬಡವರಿಗಿರ್ಬೋದು, ಸುತ್ತಮುತ್ತ ಹಳ್ಳಿಗಳಿರ್ತಕ್ಕಂಥ ಎಲ್ಲರಿಗೂ ಒಂದು ಈ ಫ್ರೀ I checkup camp ಇರ್ಬೋದು, ಆಪರೇಷನ್ಸ್ ಇರ್ಬೋದು ಇರ್ಬೋದು ಮಾಡ್ತಕ್ಕಂಥ ಒಳ್ಳೆಯ ಸಹೃದಯಿಗಳು. ಹಾಗಾಗಿ ಅವರ ಈ ಗಂಗಾವತಿಯಲ್ಲಿ ಸಹ ತುಂಬ ವರ್ಷದಿಂದ ಉತ್ತಮವಾಗಿ ಸೇವೆ ಸಲ್ಲಿಸ್ತಿದ್ದಾರೆ. ಹಾಗಾಗಿ ಇವತ್ತಿನ ದಿನ ನಮ್ಮ ಎಸ್ ಬಿ I ಎಲ್ಲ ನಮ್ಮ ಸ್ಟಾಫ್ಗಳಿಗೆ ಮತ್ತು ಎಲ್ಲ ನಮ್ಮ ಇಲ್ಲಿ ಸಿಬ್ಬಂದಿಯವರಿಗೆ ಮತ್ತು ನಮ್ಮ ಸ್ಟೇ ಲೋಕಲ್ ಇರ್ತಕ್ಕಂಥ ಬ್ರಾಂಚಸ್ನವರಿಗೆ I checkup ಮಾಡಿ, ಸಜೆಷನ್ ಮಾಡಿ, ಎಲ್ಲ ಕೆಲವು ಮೆಡಿಸಿನ್ಸ್ ಇರ್ಬೋದು, ಕೆಲವೆಲ್ಲ ಚೆಕಪ್ ಕೊಟ್ಟು ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಸ್ಪೆಷಲ್ ಆಗಿ ನಮ್ಮ ಎಸ್ ಬಿ I ಎಲ್ಲ ನಮ್ಮ ಮ್ಯಾನೇಜರ್ ಅವರಿಗೆ ನಮಗೆ thanks ಹೇಳ್ತಾ ಇದ್ದೀವಿ. ಇದೇ ರೀತಿ ಅವರ ಸರ್ವಿಸ್ ಮುಂದುವರಿಲಿ. ಮತ್ತು ನಮ್ಮ ಮ್ಯಾನೇಜರ್ಸ್ ಅವರು ಸಹ ಒಳ್ಳೆ ಕಾಳಜಿ ಇರ್ತಕ್ಕಂಥವ್ರು, ಕಸ್ಟಮರ್ಸ್, ವಿಶೇಷ ಕಸ್ಟಮರ್ಸು ಸ್ಟಾಫ್ ಬಗ್ಗೆ ಆ, ಒಳ್ಳೆ ತುಂಬ ಇಂಟ್ರೆಸ್ಟ್ ಕೊಟ್ಟು ಒಂದು ಹೆಲ್ಪರ್ ಇದು ಮಾಡ್ತಕ್ಕಂಥದ್ದು, ಸೋಷಿಯಲ್ ವೆಲ್ಫೇರ್ ಸ್ಕೀಮ್ನಲ್ಲಿ ಸಹ ಇಂಥವೆಲ್ಲ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ thanks ಹೇಳ್ತಾ, ನಮಗೂ ಸಹ ಒಂದು ಕೋಆಪರೇಷನ್.